ಎಲ್ಲರಿಗೂ ನಮಸ್ಕಾರ. ಆವರಣ ಕಥೆಯನ್ನು ಮತ್ತೆ ಮುಂದುವರಿಸೋಣ. ರಜಿಯ ಕಣ್ಣು ಮುಚ್ಚಿ ಅಂಗಾತ ಮಲಗಿರ್ತಾಳೆ. ಅವನಿಗೆ ನಿದ್ದೆ ಬಂದಿದೆಯೋ ಅಥವಾ ನಿಶಬ್ದವಾಗಿ ಮಲ್ಕೊಂಡಿದ್ದಾನೋ ಅನ್ನೋದು ಅವನ ಉಸಿರಿನ ಗತಿಯಿಂದಲೂ ಈಕೆಗೆ ತಿಳಿತಾ ಇರಲಿಲ್ಲ. ಅಂತರ್ಬೋಧೆನೂ ಕೂಡ ಆಗ್ತಾ ಇರಲಿಲ್ಲ. ಪಕ್ಕದಲ್ಲಿ ಮಲಗಿದ್ರು ಕೂಡ ಮನಸ್ಸಿನ ವ್ಯಾಪಾರ ಬೇರೆ ಬೇರೆ ಪ್ರಪಂಚದಲ್ಲಿ ಸಾಗ್ತಾ ಇರಬೇಕಾದ್ರೆ ಹೀಗಿರುತ್ತೆ ಅನ್ನೋದು ಅವಳ ಅನುಭವಕ್ಕೆ ಎಷ್ಟೋ ಸಲ ಬಂದಿರುತ್ತೆ. ಅವನಿಗೂ ಎಷ್ಟೋ ಸಲ ಹಾಗೆ ಆಗಿದ್ದಿರಬಹುದು. ಆದರೆ ಈ ಅನುಭವವನ್ನು ಅವರು ಪರಸ್ಪರ ಹೇಳಿಕೊಂಡು ಅರ್ತಿರೋದಿಲ್ಲ. ಅಂದರೆ ಪಕ್ಕ ಇದ್ದವರು ಮಲಗಿದಾರ ಇಲ್ವಾ ಅನ್ನೋದು ಇವ್ರಿಗೆ ಬೋಧೆ ಆಗ್ತಾ ಇರಲಿಲ್ಲ. ಕಣ್ಣು ಮುಚ್ಚಲಿ ಅಥವಾ ಬೀಳಲಿ, ಕತ್ತಲೆಯಲ್ಲೂ ಕೂಡ ಕೈಕಾಲುಗಳನ್ನ ತುಂಡರಿಸಿ ಭಿನ್ನ ಮಾಡಿದ ಆ ದೊಡ್ಡ ನರಸಿಂಹನ ಮೂರ್ತಿ ಅವಳ ದೃಷ್ಟಿಯನ್ನು ತುಂಬಿಕೊಂಡಿರುತ್ತೆ. ನರಸಿಂಹ ಅಂದರೆ ತೊಡೆ ಮೇಲೆ ಹಾಕ್ಕೊಂಡು ಕರಳನ್ನು ಬಗಿತಾ ಇರೋ ಹಿರಣ್ಯಕಶಿಪು ರಾಕ್ಷಸ ಇರಬೇಕು. ಆದರೆ ಇಲ್ಲಿ ಅದನ್ನು ಒಡೆದು ಇಲ್ಲದ ಹಾಗೆ ಮಾಡಿದ್ದಾರೆ. ಹಂಪೆಯಲ್ಲಿ ವಿಘ್ನಗೊಂಡ ಸಾವಿರಾರು ವಿಗ್ರಹಗಳಲ್ಲಿ ಇದೊಂದೇ ಯಾಕೆ ಒಂದೇ ಸಮನೆ ತನ್ನ ನೆನಪನ್ನು ಕಾಡ್ತಾ ಇದೆ ಅಂತ ರಜಿಯಾ ಯೋಚನೆ ಮಾಡ್ತಾಳೆ. ತುಸು ಹೊತ್ತಿನ ನಂತರ ನೆನಪೇನೆ ಉತ್ತರವನ್ನು ಒದಗಿಸುತ್ತೆ. ತನ್ನ ಊರಿನ ಪ್ರಮುಖ ದೇವತೆ ನರಸಿಂಹ ದೇವರ ವಿಗ್ರಹ ಕೂಡ ಹೀಗೆ ಇದೆ. ಹಿರಣ್ಯಕಶಿಪು ರಾಕ್ಷಸನನ್ನ ತೊಡೆ ಮೇಲೆ ಅಂಗಾತ ಹಾಕ್ಕೊಂಡು ಹೊಟ್ಟೆ ಬಗ್ಗಿತಿರ ಮೂರ್ತಿ. ಆದರೆ ಇಷ್ಟು ದೊಡ್ಡದಲ್ಲ, ಇದು ನಮ್ಮನೆ ದೇವರು. ನಮ್ಮ ತಾತನ ಹೆಸರು ನರಸಪ್ಪ ಗೌಡ್ರು ಅಂತೇಳಿ, ಅಪ್ಪಾಜಿಯದು ನರಸಿಂಹೇಗೌಡ್ರು ಅಂತ. ಆ ದೇವರ, ಆ ಮನೆತನದ, ಆ ಧರ್ಮದ ಸಂಬಂಧವನ್ನ ತೋರ್ಕೊಂಡು ಸುಮಾರು 28 ವರ್ಷಗಳು ಆಗೋಗಿದೆ. ಇವತ್ತು ಯಾಕೆ ಈ ಥರ ಕೈಕಾಲು ಮುರಿಸ್ಕೊಂಡು ಮುಕ್ಕಾದ ಈ ಹಂಪೆ ನರಸಿಂಹ ಅವನ ಮುಖಾಂತರ ತನ್ನ ಹುಟ್ಟೂರು, ಸತ್ತು ಹೋದ ತವರಿನ ಸಂಬಂಧ, ಆ ತವರಿನ ನರಸಿಂಹ ದೇವರು ಎಲ್ಲ ಕಾಡಬೇಕು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊತಾಳೆ. ಒಂದೇ ಭಂಗಿನಲ್ಲಿ ಅದು ಅಂಗಾತ ಮಲಕ್ಕೊಂಡು ಬೆನ್ನಲ್ಲಿ ಆಕೆಗೆ ನೋವು ಕಾಣಿಸ್ಕೊಳ್ಳುತ್ತೆ. ಬಲಗಡೆಗೆ ತಿರುಗ್ತಾಳೆ. ಈಗ ಅವನಿಗೆ ನಿದ್ದೆ ಬಂದಿದೆ ಅನ್ನೋದು ಈಕೆಗೆ ಗೊತ್ತಾಗುತ್ತೆ. ನಾನು ಅಮೀರ್ನನ್ನೇ ಮದುವೆ ಆಗೋದಾಗಿ ಹಠ ಹಿಡಿದಾಗ ಅಪ್ಪ ಹೇಳಿದ ಕೊನೆ ಮಾತು, ನೀನೊಬ್ಬಳು ಏನು ಮಾಡಿಕೊಂಡೆ ಅನ್ನೋದೊಂದೇ ಅಲ್ಲ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟೋ ಮಗು ಅಥವಾ ಅದರ ಮಗು ಯಾವುದೋ ಒಂದು ತಲೆಮಾರಿನ ಮಗು ನಮ್ಮ ದೇವಸ್ಥಾನವನ್ನು ಒಡೆದು ನಾಶ ಮಾಡುತ್ತೆ, ಆಗ ಅದರ ಪಾಪ ನಿನಗೆ ತಟ್ಟುತ್ತೆ, ಅರ್ಥ ಮಾಡ್ಕೊ ಮಗಳೇ ಅಂತ ಅಪ್ಪ ಹೇಳಿದ್ರು. ನೀನು ಯಾವ ಕಾಲದ ಮಾತಾಡ್ತಿದ್ಯಾ ಅಪ್ಪ? ಮೊಘಲ್ ಬಾದಶಾ ಜಹಾಂಗೀರ್, ಅವನ ಮಗ ಶಾಜಹಾನ್, ಇವರೆಲ್ಲರೂ ಹಿಂದೂ ತಾಯಂದ್ರ ಹೊಟ್ಟೆಲ್ಲೇ ಹುಟ್ಟಿದವರು. ಅಧಿಕಾರಕ್ಕೆ ಬಂದ ಮೇಲೆ ದೇವಸ್ಥಾನಗಳನ್ನು ಒಡೆಸಿದ್ರು. ಒಡಿಬೇಕು ಅಂತ ಅವ್ರ ಧರ್ಮನೇ ಹೇಳಬೇಕಾದ್ರೆ ಅವರು ಅದರಂತೆ ನಡಿಬೇಕಲ್ವಾ? ಆ ಧರ್ಮ ಇವತ್ತಿಗೂ ಬದಲಾಗಿಲ್ಲ. ಪ್ರಾಯದ ಉದ್ವೇಗದಲ್ಲಿ ನಿನಗಿದೆಲ್ಲ ಅರ್ಥ ಆಗೋದಿಲ್ಲ ಅಂತ ಕೂಡ ಅಪ್ಪ ಕಠಿಣವಾಗಿ ಹೇಳ್ತಾರೆ. ಇಷ್ಟು ಕಠಿಣವಾಗಿ ಆತ ಯಾವತ್ತೂ ಮಾತಾಡಿರಲಿಲ್ಲ. ಆತ ಅಪ್ಪಟ ಗಾಂಧಿವಾದಿ. ಬೆಳಗ್ಗೆ ಎದ್ದು ತಪಸ್ಸು ಮಾಡುವನ ಹಾಗೆ 2 ಗಂಟೆ ಚರಕದಲ್ಲಿ ನೂಲುವುದು. ಚರಕ ಅಂದರೆ ಅವ್ರಿಗೆ ಧ್ಯಾನ ಸಾಧನ ಇದ್ದ ಹಾಗೆ, ಚಿತ್ತದ ಕಲ್ಮಶವನ್ನು ತೊಳೆಯುವಂತಹ ಕ್ರಿಯೆ ಅಂದ್ಕೊಂಡಿದ್ರು. ಕೋಪತಾಪಗಳಿಂದ ಗುಣಪಡಿಸಿ ಸಕಲರನ್ನು ಪ್ರೇಮದಿಂದ ಕಾಣೋ ಹಾಗೆ ಮಾಡುತ್ತೆ ಅಂತ ನಂಬಿದ್ದವರು ಅವರು. ಇನ್ನು ಅವ್ವ ತೀರ್ಕೊಂಡಾಗ ನನಗೆ 3 ವರ್ಷ ಆಗಿತ್ತು, ಅವ್ರಿಗೆ 33 ವರ್ಷ. ಮದುವೆ ಆದದ್ದೇ ತಡವಾಗಿ ಅಂತೆ. ಮದುವೆನೇ ಬೇಡ, ಗ್ರಾಮ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಕೂಡ ಅಂದಿದ್ರಂತೆ ಅಪ್ಪ. ಲಕ್ಷ್ಮೀ ನರಸಿಂಹ ದೇವರ ಗುಡಿಯ ಅರ್ಚಕ ಶೇಷಶಾಸ್ತ್ರಿಗಳು ಇವ್ರಿಗಿಂತ 4 ವರ್ಷಕ್ಕೆ ದೊಡ್ಡವರು. ಅವ್ರು ಹೇಳಿದ್ರಂತೆ, ನರಸಿಂಹಪ್ಪ, ನೀನು ಎಷ್ಟೇ ಸಮಾಜ ಸೇವೆ ಮಾಡು, ಆಶ್ರಮ ಧರ್ಮವನ್ನು ಪೂರೈಸಲೇಬೇಕು. ಗೃಹಸ್ಥನಾಗಿ ಮನೆಗೆ ಬಂದವ್ರಿಗೆ ಅನ್ನ ನೀಡಿ ಒಂದೆರಡಾದ್ರೂ ಮಕ್ಕಳನ್ನು ಹೆತ್ತು ಪಿತೃಋಣ ತೀರಿಸ್ತಿದ್ರೆ ನೀನು ಕರ್ತವ್ಯ ಭ್ರಷ್ಟ ಅನ್ನಿಸ್ಕೊಂತೀಯ, ಮದುವೆ ಮಾಡ್ಕೋ ಅಂತೆಲ್ಲ ಹೇಳಿ ಇವರನ್ನ ಒಪ್ಪಿಸಿ ಶೇಷಶಾಸ್ತ್ರಿಗಳು ನನಗೆ ಪರೋಧರ್ಮ ಭಯಾವಹ ಅಂತೆಲ್ಲ ಹೇಳಿ ಎಲ್ಲ ಹೇಳಿದ್ರು. ಆದರೆ ನಾನು ಕೇಳಲಿಲ್ಲ. ಬೆಂಗಳೂರಿಗೆ ಓಡ್ ಬಂದೆ. ಅಮೀರ್, ನಮ್ಮ ಹೊಟ್ಟೆಲಿ ಹುಟ್ಟೋ ಮಗು ದೇವಸ್ಥಾನ ಒಡೆಯುತ್ತಾ ಅಂತ ಸಂದೇಹ ನಿವಾರಣೆಗೆ ಅವನನ್ನು ಕೇಳಿದೆ. ನಾನ್ಸೆನ್ಸ್, ಮುಸ್ಲಿಮರ ಮುಖಕ್ಕೆ ಮಸಿ ಬಳಿಯೋಕೆ ಅಂತ ಇಂಥ ಕೋಮುವಾದಿಗಳು ಹುಟ್ಟಿಸೋ ಕತೆಗಳನ್ನೆಲ್ಲ ನೀನು ನಂಬ್ತೀಯಾ ಅಂದ. ಈ ಒಂದು ಮಾತೇ ತನಗೆ ಸಾಕಾಗಿತ್ತು. ಅಪ್ಪನ ಮಾತು ಸುಳ್ಳು ಅಂತ ಮನಸ್ಸಿನಲ್ಲೇ ಸಾಬೀತಾಗೋಯ್ತು. ಮೊಹಬ್ಬತ್ಗೆ ಅಂದರೆ ಪ್ರೀತಿಗೆ ಆ ಶಕ್ತಿ ಇದೆ. ಆ ಮೊಹಬ್ಬತ್ತಲ್ಲಿ ಇರಬೇಕಾದ್ರೆ ಪ್ರೇಮಿ ಆಡೋ ಒಂದು ವಾಕ್ಯಕ್ಕೂ ಕೂಡ ಸಹಸ್ರ ಸಂಶೋಧಕರ ನಿಷ್ಕರ್ಷೆಗಿಂತ ಹೆಚ್ಚಿನ ತೂಕ ಇರುತ್ತೆ. ಅದು ಆ ವಯಸ್ಸಲ್ಲಿ ಸಹಜ. ಅಪ್ಪನ ಮಾತು ಮುದುಕರ ಗೊಡ್ಡು ಪುರಾಣವಾಯಿತು. ಇನ್ನು ಪುಣೆಯ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಓದಬೇಕಾದ್ರೆ ನಾವಿಬ್ಬರು ಕರ್ನಾಟಕದವರೇ ಆಗಿದ್ದಿದ್ದು. ಪರಿಚಯ ಬೆಳೆದು ಸ್ನೇಹ ಆಯಿತು. ಬೆಂಗಳೂರಿನ ಸಂಗತಿಗಳನ್ನು ಒಬ್ಬರಿಗೊಬ್ಬರು ಜ್ಞಾಪಿಸ್ಕೊಳ್ತಾ ಸಂಜೆ ಫರ್ಗ್ಯೂಸನ್ ಗುಡ್ಡದ ನೆತ್ತಿ ಬಂಡೆಗಲ್ಲಿನ ಮೇಲೆ ಕೂತು ಸೂರ್ಯಾಸ್ತವನ್ನು ನೋಡ್ತಾ, ಕಾಲೇಜಿನ ಹುಡುಗ ಹುಡುಗಿಯರು ಒಂದೊಂದು ಜೋಡಿಯಾಗಿ ಬಂಡೆಗಳ ಮರೆಯಲ್ಲಿ ಕೂತು ಹತ್ರ ಆಗ್ತಿರೋದನ್ನು ಗಮನಿಸ್ತಾ ಇದ್ದಾಗ ನಮ್ಮಲ್ಲೂ ಕೂಡ ಸುಪ್ತ ಭಾವನೆ ಜಿನುಗ್ತಿತ್ತು. ಕನ್ನಡದ ಭಾವಗೀತೆ, ಹಿಂದಿ ಸಿನಿಮಾ ಹಾಡುಗಳು ಗುನುಗಾಗ್ತಿತ್ತು. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಜಬ್ ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಮತ್ತೆ ಕೋರಾ ಕಾಗಜ್ ತಾ ಯಹ ಮನ್ ಮೇರಾ, ಲಿಖ್ ಲಿಯಾ ನಾಮ್ is pay ಪೇರಾ, ತೂ ಮೇರಾ ಚಾಂದ್ ಮೇ ತೇರಿ ಚಾಂದನಿ, ನಲ್ಲೇ ನಿನ್ನ ಲಲ್ಲೆವಾತು, ಮುಗುಳು ನಗಿಯ ಲಲ್ಲೆ ಹೋತು, ಸೋತು ಹೋತು ಬಂತು ಹೋತು, ನಲ್ಲೆ ನಿನ್ನ ನಲ್ಲೆವಾತು, ನಿನ್ನಡೆಗೆ ಬರುವಾಗ ಸಿಂಗರದ ಹೊರಗೆ ಏಕೆ, ಸಡಗರದ ಮಾತುಗಳ ಬಿಂಕವೇಕೆ, ನಿನ್ನ ಮುಂದಿರುವಾಗ ಮಂತ್ರಗಳ ಮರೆಯೇಕೆ, ಸಂಪ್ರದಾಯದ ಮರಳು ಲಜ್ಜೆಯೇಕೆ, ಮುತ್ತ ನಿಡುವೆನು ಅರಳು ಪ್ರೇಮದ ಗುಲಾಬಿಯೇ ಮುತ್ತ ನಿಡುವನು, ನಕ್ಕು ಮುತ್ತ ಸುರಿಸು, ಸುತ್ತ ಸಾವಿರ ಹೂವು ಕತ್ತೆತ್ತಿ ನೋಡಿದರೆ ಅತ್ತ ಹೋಗದಿರು ನಿನ್ನ ಹಿಡಿದ ಮನಸ್ಸು. ಈ ಥರ ಒಂದಾದ್ಮೇಲೆ ಒಂದು ಹಾಡುಗಳು ನೆನಪಾಗ್ತಾನೇ ಇರೋದು.
ನಾವು ಬಂಡೆಗಲ್ಲಿನ ಸಂಧಿಯನ್ನು ಸೇರ್ತೊಡಗಿ ಲಕ್ಷ್ಮಿ, ಮನಸ್ಸು ಒಂದಾಗಿರುವಾಗ ಮೈಗೆ ತಡೆ ಒಡ್ಡೋದು ನೋವಿನ ಕೆಲಸ ಅಲ್ವಾ ಅಂತ ಅವನು ಅನುನಯಿಸ್ತಾ ಇದ್ದ. ಇಬ್ಬರು ಸಮವಯಸ್ಕರು, ಜೊತೆಯಲ್ಲೇ ಫಿಲ್ಮ್ ತಂತ್ರಗಳನ್ನು ಅಧ್ಯಯನ ಮಾಡ್ತಾ, ಜೊತೆಯಲ್ಲೇ ಪ್ರಾಯೋಗಿಕ ಚಿತ್ರವನ್ನು ತಯಾರಿಸ್ತಾ ಮೈ ಮುಟ್ಟಿ ನಟಿಸೋ ವೃತ್ತಿಯನ್ನು ಕಲಿತಿದ್ದವ್ರಿಗೆ ಯಾವುದೇ ಚಳಿ ಅನ್ನೋದು ಇರಲಿಲ್ಲ. ನಾನಾದರೂ ಈ ಮಧುರ ಪ್ರಾರ್ಥನೆಯನ್ನು ಎಷ್ಟು ದಿನ ಅಂತ ನಿರಾಕರಿಸಬೇಕು? ಭಾನುವಾರದ ರಜೆಯಲ್ಲಿ ಲಾಡ್ಜ್ನಲ್ಲಿ ರೂಮ್ ಪಡೆಯೋಕ್ಕೆ ಇಬ್ಬರಲ್ಲಿ ಯಾರಿಗೂ ಹಣದ ಕೊರತೆನೇ ಇರಲಿಲ್ಲ. ಅಮೀರ್ ಒಂದು ದಿನವೂ ನನ್ನ ಕೈಯಲ್ಲಿ ಖರ್ಚು ಮಾಡಿಸ್ತಿರ್ಲಿಲ್ಲ. ಧರ್ಮದ ವಿಷಯವಾಗಿ ಇಷ್ಟೊಂದು ಆಳವಾದ ಕಂದಕ ಇರುತ್ತೆ ಅನ್ನೋ ಅರಿವು ಆಗ ನನಗೂ ಇರಲಿಲ್ಲ. ಮೈಯನ್ನು ಒಪ್ಪಿಸ್ಕೊಂಡಿರ್ದಿದ್ರೆ ಅಪ್ಪನ ಹಠಕ್ಕೆ ಒಪ್ಪಿ ದೂರ ಆಗ್ತಿದ್ನೋ ಏನೋ. ಆದರೆ ಮೈ ಒಪ್ಪಿಸ್ಕೊಂಡವನ ಜೊತೆಗೆ ಮದುವೆ ಆಗದೆ ಹೆಂಗಸಿಗೆ ಬೇರೆ ದಾರಿ ಇಲ್ಲ ಎಂಬ ನಂಬಿಕೆ ಪೂರ್ತಿ ಅಳಿಸಿ ಹೋಗದೆ ಇದ್ದಂತಹ ಕಾಲ ಅದು. ಅಂದರೆ ಇದೆಲ್ಲ 30 ವರ್ಷದ ಹಿಂದೆ ಆಗಿದ್ದು. ಅಪ್ಪ ಆಗ ಇನ್ನೂ ಒಂದು ಹೇಳಿದ್ರು, ನಿನ್ನ ಮೇಲೆ ಅವನಿಗೂ ಅಷ್ಟೇ ಪ್ರೀತಿ ಇದ್ದಿದ್ರೆ ಅವನು ಹಿಂದೂ ಆಗಿ ಹೆಸರು ಬದಲಾಯಿಸ್ಕೊಂಡ್ಲಿ, ನಾನೇ ಧಾರೆ ಏರ್ಕೊಡ್ತೀನಿ. ಅದನ್ನು ಅವನಿಗೆ ಹೇಳಿದೆ. ಆಗ ಅವನು ಹೇಳ್ದ, ಅಂದರೆ ಮತಭೇದ ನಿನ್ನಲ್ಲೂ ಇದೆ ಅಂತ ಅಂದಾಗಾಯ್ತಲ್ವಾ, ನಾನು ಮುಸ್ಲಿಂಲಾಗಬೇಕು ಅಂದರೆ ಆ ಭೇದ ನಿನ್ನಲ್ಲೂ ಇದೆ ಅಂತ ಆಗಲ್ವಾ ಅಂತ ನಾನು ಕೇಳಿದ್ದಕ್ಕೆ ಅವನೇನೂ ಉತ್ತರ ಕೊಡಲಿಲ್ಲ. ನನ್ನ ಮಾತಿಗೆ ಉತ್ತರ ಹೇಳು ಅಂತ ಅಮೀರ್ ಒತ್ತಾಯಿಸಿದಾಗ, ಗಂಡನ ಮತಕ್ಕೆ ಹೆಂಗಸು ಪರಿವರ್ತಿತಳಾಗೋದು ಎಲ್ಲ ಕಡೆನೂ ಇರೋ ಪದ್ಧತಿ ಅಲ್ವಾ ಲಕ್ಷ್ಮಿ ಅಂತ ಅವನಂದ. ಹಾಗಾದರೆ ಮುಸ್ಲಿಂ ಹುಡುಗಿಯನ್ನ ಪ್ರೀತಿಸೋ ಹಿಂದೂ ಗಂಡಸು ಮುಸ್ಲಿಂ ಆಗಿ ಜಾತಿ ಬದಲಾಯಿಸ್ಕೊಳ್ಳೋದು ಉಂಟಲ್ವಾ? ನೋಡು, ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಧರ್ಮದಲ್ಲಿರುವ ಗಂಡಸಾಗ್ಲಿ ಹೆಂಗಸಾಗ್ಲಿ ಯಾವುದೇ ಕಾರಣಕ್ಕೆ ಧರ್ಮದಿಂದ ಹೊರಗಡೆಗೆ ಹೋಗ್ತಾನೆ ಅಂದರೆ ನಮ್ಮ ಸಮಾಜ ಸಹಿಸೋದಿಲ್ಲ. ಹೊರಗೆ ಹೋಗೋರನ್ನ ಅವರು ಕೊಂದು ಬಿಡ್ತಾರೆ, ಹೋಗೋಕೆ ಕಾರಣ ಆದವರನ್ನು ಕೂಡ ಕೊಲ್ತಾರೆ. ನಮ್ಮಿಬ್ಬರು ಪ್ರೇಮ ಮುಖ್ಯ, ನಾವಿಬ್ಬರು ಶಾಶ್ವತ ಪ್ರೇಮದ ದಂಪತಿಗಳಾಗಿರೋದು ಮುಖ್ಯ. ಧರ್ಮದಲ್ಲಿ ನನಗೂ ನಂಬಿಕೆ ಇಲ್ಲ, ನಿನಗೂ ನಂಬಿಕೆ ಇಲ್ಲ ಅಲ್ವಾ? ನಾವಿಬ್ಬರು ಪ್ರಗತಿಪರ ಮನೋಧರ್ಮದವರು. ನೀನು ಧರ್ಮ ಪರಿವರ್ತನೆ ಮಾಡಿಕೊಂಡು ಹೆಸರು ಬದಲಾಯಿಸ್ಕೊಳ್ಳೋದು ಸದ್ಯದ ಸ್ಥಿತಿಯಲ್ಲಿ ಮಾಡಬೇಕಾಗಿರೋ ಒಂದು ಕಾರ್ಯತಂತ್ರ, ಸ್ಟ್ರಾಟಜಿ. ಸಮಾಜ ಬದಲಾಗಿ ಬಡವರ ಅಫೀಮಾಗಿರೋ ಈ ಧರ್ಮ ಎಲ್ಲ ಕಡೆನೂ ನಾಶ ಆಗೋ ದಿನ ದೂರ ಇಲ್ಲ. ಅಲ್ಲಿವರೆಗೂ ನಾವು ಈ ಸ್ಟ್ರಾಟಜಿನ ಮಾಡಿಕೊಳ್ಳೇಬೇಕು ಅಂತ ಅಮೀರ್ ಹೇಳಿದ್ದ. ಅವನಿಗೆ ನಿದ್ದೆ ಹತ್ತಿದೆ. ಇದು ಉಸಿರಿನ ಗತಿಯಿಂದ ನನಗೆ ತಿಳಿತಾ ಇದೆ. ಅವಳು ನಿಧಾನವಾಗಿ ಮೇಲೆ ಹೇಳ್ತಾಳೆ. ಶಬ್ದವಾಗದ ಹಾಗೆ ಕೋಣೆ ಬಾಗಿಲು ತೆಗೆದು ಕೂರೋ ಕೋಣೆಗೆ ಬಂದು ಮಲಗೋ ಕೋಣೆ ಬಾಗಿಲನ್ನು ಮುಚ್ತಾಳೆ. ಕೂರೋ ಕೋಣೆಯ ದೊಡ್ಡ ಕಿಟಕಿ ಹತ್ತಿರಕ್ಕೆ ಒಂದು ಕುರ್ಚಿ ಎಳ್ಕೊಂಡು ಹೊರಗಡೆ ನೋಡ್ತಾ ಕೂತ್ಕೊಂತಾಳೆ. ನೀರಿನ ಅಲೆಗಳ ಸಪ್ಪಳ ಮಾತ್ರ ಕೇಳ್ತಾ ಇರುತ್ತೆ. ಬೆಳದಿಂಗಳು ಇರೋದಿಲ್ಲ. ಮತ್ತೆ ಮನಸ್ಸು ಹಿಂದಕ್ಕೆ ಓಡುತ್ತೆ.
ಇಸ್ಲಾಂ ಸ್ವೀಕರಿಸಿ ನಿಕಾಹ್ ಮಾಡಿಕೊಂಡು 6 ತಿಂಗಳು ಬಸರಿ ಆದಾಗ ತವರಿನ ಬಯಕೆ ಬಾಧಿಸೋಕ್ಕೆ ಪ್ರಾರಂಭ ಆಗತ್ತೆ. ತಾಯಿ ಇಲ್ಲದ ತವರು ಆದರೂ ಕೂಡ ತವರಿನ ಬಯಕೆ. ಕಳೆದ 10 ವರ್ಷಗಳಿಂದ ಬೆಂಗಳೂರು, ಪುಣೆ, ಮುಂಬೈ ಮತ್ತು ಬೆಂಗಳೂರುಗಳಲ್ಲೇ ಇರ್ತಿದ್ದರಿಂದ ತಾಯಿಯ ನೆನಪಿಲ್ದಿದ್ರು ಕೂಡ ಅಪ್ಪ ಗ್ರಾಮ ಸೇವೆ, ಚರಕ ಅಂತ ಊರೂರು ಸುತ್ತುತ್ತಾ ಇರ್ತಾರೆ. ಊರಿನಲ್ಲಿರೋದೇ ಅಪರೂಪ ಅಂತ ಗೊತ್ತಿದ್ರು ಕೂಡ ನೀನು ಮತ ಬದಲಾಯಿಸಿ ಹೋದರೆ ನನಗೂ ನಿನಗೂ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಎಂದೆಂದಿಗೂ ಯಾವ ಸಂಬಂಧನೂ ಇಲ್ಲ ಅಂತ ಅವ್ರ ಕೊನೆ ಮಾತು ಹೇಳಿದ್ರು. ಅದು ನೆನಪಿಲ್ಲಿದ್ರು ಇದ್ರೂ ಕೂಡ ಗಾಂಧಿವಾದಿ, ಅಹಿಂಸಾ ವ್ರತ ಮಾಡೋರು, ಕೋಪವನ್ನು ಗೆಲ್ಲಬೇಕು ಅಂತ ಎಲ್ಲರಿಗೂ ಬೋಧಿಸ್ತಾ ಇದ್ದವರು, ಯಾವ ಹಳ್ಳಿಲಿ ಜಗಳ ಬಡಿದಾಟಗಳಾದರೂ ಕೂಡ ಹೋಗಿ ಸಮಾಧಾನ ಮಾಡಿ ಊರುಗುಡಿಯ ಅಂಗಳದಲ್ಲಿ ಪಂಚಾಯಿತಿ ಮಾಡಿ ಪರಸ್ಪರ ರಾಜಿ ಮಾಡಿಸ್ತಾ ಇದ್ದವರು, ಜಾತಿ ಜಾತಿಗಳೆಲ್ಲ ಸುಳ್ಳು ಅಂತ ಮನವರಿಕೆ ಮಾಡ್ತಾ ನೀರಿನ ಬಾವಿ, ಹೋಟೆಲು, ದೇವಾಲಯಗಳ ಪ್ರವೇಶಗಳಲ್ಲಿ ಹರಿಜನರಿಗೆ ಭೇದ ಮಾಡೋದನ್ನು ತಪ್ಪಿಸ್ತಾ ಬರೀ ಸರ್ಕಾರದ ಭಯದಿಂದ ಅಲ್ಲ, ಭಾತೃಭಾವದಿಂದ ಒಂದಾಗಬೇಕು ಅಂತ ಹೇಳ್ತಾ ಯಾರ್ಯಾರೋ ಯಾವ್ದ್ಯಾವ್ದೋ ಕಾಲದಲ್ಲಿ ಯಾವುದೋ ಕಾರಣಕ್ಕೆ ಒಂದು ದೇವಸ್ಥಾನ ಒಡೆದಿದ್ದಕ್ಕೆ ಈಗ ಮಗಳ ಪ್ರೀತಿ ಮೇಲೆ ಅಪ್ಪ ಕಲ್ ಚಪ್ಪಡಿ ಎಳ್ಕೊಂಡ್ಬಿಟ್ಟಿದ್ದಾರೆ. ನಾನು ಗರ್ಭಿಣಿ, ನಿಮ್ಮನ್ನು ನೋಡೋ ಆಸೆ ಆಗುತ್ತೆ ಅಂತ ಒಂದು ಕಾಗದ ಬರೀಲಾ, ಅಥವಾ ನಾನೇ ಊರಿಗೆ ಹೋಗ್ಬಿಟ್ಟು ಎಲ್ಲಿ ಹೋಗಿದ್ದಾರೆ ಅಂತ ವಿಚಾರಿಸಿ ಅಲ್ಲಿಗೆ ಹೋಗಿ ಮುಖ ತೋರಿಸ್ಲಾ? ತುಂಬ ಹೊಟ್ಟೆಯ ತೂಕದ ನೋಟದ ಬಸರಿಯನ್ನು ನೋಡಿದ್ರೆ ಅಪ್ಪನ ಕರಳು ಕರಗೋದಿಲ್ವಾ? ಅಮ್ಮ ಇದ್ದಿದ್ರೆ ಇಷ್ಟೊಂದು ಕಠಿಣ ಆಗ್ತಿದ್ಲಾ? ತಂದೆ ಕೂಡ ಇಷ್ಟು ಕಠಿಣ ಆಗೋಕ್ಕೆ ಅವಳು ಬಿಡ್ತಾ ಇದ್ಲಾ ಅಂತ ಏನೇನೋ ಬಯಕೆಗಳು. ಎಷ್ಟೇ ಪರೋಪಕಾರಿಯಾಗಿದ್ರು ಕೂಡ, ಅಹಿಂಸಾ ವ್ರತಿಯಾಗಿದ್ರು ಕೂಡ ನಿಶ್ಚಯಿಸಿದ್ರಿಂದ ಕದಲ್ದಿರೋ ಅವರ ಜಿಗುಟು ಸ್ವಭಾವದ ನೆನಪು ಆಯಿತು ಅಂದರೆ ಊರಿಗೆ ಹೋಗಿ ಅವರೆದುರು ನಿಂತ್ಕೊಳ್ಳೋಕ್ಕೆ ನನಗೆ ಭಯ ಆಗ್ತಿತ್ತು. ಆ ಜಿಗುಟು ನನ್ನಲ್ಲೂ ಇತ್ತು. ಅವ್ರಿಗೆ ಬೇಡವಾದ ಮೇಲೆ ನಾನಾಗೆ ಯಾಕೆ ಅಲ್ಲಿಗೆ ಹೋಗಲಿ ಅನ್ನೋ ಸೊಕ್ಕು ಕೂಡ ಇತ್ತು. ಅಂತೂ ನಾ ಹೋಗಲಿಲ್ಲ. ಮಗಳು ಗರ್ಭಿಣಿ ಎಂಬ ಸಂಗತಿ ಅವ್ರಿಗಾದ್ರೂ ಹೇಗೆ ಗೊತ್ತಾಗಬೇಕು? ಹೇಳೋರಾದರೂ ಯಾರು? ಯಾವುದೂ ಹೊಳೆದಿರಲಿಲ್ಲ. ಅವ್ರಿಗೆ ತಿಳಿಬಹುದಾಗಿದ್ದ ಒಂದೇ ಒಂದು ಕೊಂಡಿ ಅಂದರೆ ಪ್ರೊಫೆಸರ್ ಶಾಸ್ತ್ರಿಗಳು. ಅವರು ಸರಿ, ಬಿಳಿ ಹುಡುಗಿಯನ್ನು ಮದುವೆ ಮಾಡ್ಕೊಂಡು ಬಂದಿದ್ದಕ್ಕೆ ಸಂಪ್ರದಾಯ ಬ್ರಾಹ್ಮಣ ತಂದೆಯಾಗಿದ್ದ ಈ ಶೇಷಶಾಸ್ತ್ರಿಗಳು, ತಾಯಿ ಅಚ್ಚಮ್ಮ ಅವರು ಎಷ್ಟೇ ಮುನಿಸ್ಕೊಂಡಿದ್ರು ಕೂಡ ಸೊಸೆಯನ್ನ ಅಡುಗೆ ಮನೆಗೆ ಸೇರಿಸದೆ ಬಚ್ಚಲ ಹಂಡೆ ಮುಟ್ಟಿಸದೆ ಇಟ್ಟಿದ್ರು ಕೂಡ ತಾವು ಮಾತ್ರ ವರ್ಷಕ್ಕೊಮ್ಮೆ ಊರಿಗೆ ಹೋಗಿ ಅವರನ್ನ ಊರಿನ ಇತರ 6-8 ಜನರನ್ನ ಮಾತಾಡಿಸ್ಕೊಂಡು ಬರ್ತಾ ಇದ್ರು. ಮೇಲೆ ಬಿದ್ದು ದೇಶಾವರಿ ನಗು ಜೊತೆಗೆ ಕುಶಲ ಪ್ರಶ್ನೆ ಮಾಡಿ ದೂರ ಇಡೋವರೆಗೂ ಮುಜುಗರ ಮಾಡಿಬಿಡ್ತಾ ಇದ್ರು. ನಾನು ಗರ್ಭಿಣಿಯಾಗಿದ್ದ ಸಮಯದಲ್ಲಿ ಅವರು ಒಂದು ವರ್ಷ ಸಂದರ್ಶಕ ಪ್ರಾಧ್ಯಾಪಕರಾಗಿ ಅಮೆರಿಕೆಗೆ ಹೋಗಿದ್ರು. ಇದೆಲ್ಲ ನೆನಪಾಗಿ ಗರ್ಭಿಣಿಯಾಗಿದ್ದಾಗ ತವರನ್ನು ನೋಡೋ, ಮಗುವನ್ನು ಹೆತ್ತಾಗ ತವರಿಗೆ ತೋರಿಸೋ ಬಯಕೆ ಹೆಂಗಸಿಗೆ ಯಾಕಾಗತ್ತೆ ಅನ್ನೋ ಒಂದು ಪ್ರಶ್ನೆ ಮನಸ್ಸನ್ನ ತುಂಬಿಕೊಂತು.
ಬಸ್ರಿಯ ಅವಧಿ ಪೂರ್ತಿ ಕಾಡ್ತಿದ್ದ ಪ್ರಶ್ನೆ, ತುಡಿತಿದ್ದ ಬಯಕೆ ಒಂದೇ ಆಗಿತ್ತು. ಅವ್ವ ಬದುಕಿದ್ರೆ ಈಗಲಾದ್ರೂ ಮನೆಗೆ ಕರೆಸದೆ ಬಿಡ್ತಾ ಇದ್ಲ. ಧರ್ಮಾಂತರಿಯಾಗದೆ ಹಿಂದೂಗಳಲ್ಲೇ ಯಾವ ಜಾತಿಯ ಹುಡುಗನನ್ನು ಮದುವೆ ಆಗಿದ್ರು ಕೂಡ ಅಪ್ಪ ಕೂಡ ಕರೆಸಿ ಮೊದಲಿನಿಂದ ನಮ್ಮ ಮನೆಯ ಅಡುಗೆ, ಊಟ, ಸಾರಣೆ, ಕಾರಣಗಳನ್ನು ನಿರ್ವಹಿಸ್ತಿದ್ದಂತಹ ನಿಂಗವನಿಂದ ಬಾಣಂತನ ಮಾಡಿಸ್ತಾ ಇದ್ರಲ್ವಾ. ಧರ್ಮಾಂತರಿಯಾಗಿ ಬಂದವಳು ತೌರಿನಿಂದ ತ್ಯಜಿಸಲ್ಪಟ್ಟವಳು ಅನ್ನೋ ಒಂದೇ ಕಾರಣ ಅಲ್ಲ, ಮುಸ್ಲಿಂ ಆಗಿ ತಮ್ಮ ಮಗನನ್ನು ಮದುವೆಯಾಗಿ ಬಂದ ಮೇಲಾದರೂ ಮುಸ್ಲಿಂ ಆಚಾರಗಳನ್ನು ಪಾಲಿಸಿದ ಸೊಸೆ ಮೇಲೆ ಈ ಕಡೆ ಅತ್ತೆಗೂ ವಿಶ್ವಾಸ ಇರಲಿಲ್ಲ. ಮನೆಯಲ್ಲಿ ಒಂದು ಕೋಣೆಯಲ್ಲಿ ದಿನಕ್ಕೆ 5 ಬಾರಿ ನಮಾಜು ಮಾಡೋ ಹಾಗೆ ಅವರು ಆದೇಶ ಕೊಡ್ತಾ ಇದ್ರು, ತಾವು ಮಾಡ್ತಾ ಇದ್ರು. ಮಾವನವರಂತೂ ಸರಿಯೋ ಸರಿ. ಆದರೆ ಪ್ರಗತಿಪರ ವಿಚಾರಗಳಿಂದ ಪ್ರೇರಿತಳಾಗಿ ಈ ಸಮಾನ ವಿಚಾರಗಳ ಪ್ರೇರಣೆಯಿಂದ ತಾನೇ ನಮ್ಮಲ್ಲಿ ಮೊಹಬ್ಬತ್ ಬೆಳೆದಿದ್ದು. ಯಾವ ಧರ್ಮದಲ್ಲೂ ಹುರುಳಿಲ್ಲ. ಧರ್ಮಗಳೆಲ್ಲ ಬಂಡವಾಳಶಾಹಿಗಳ ಏಜೆಂಟರು ಬಡವರಿಗೆ ಕುಡಿಸ್ಲಿಕ್ಕೆ ಅಂತ ತಯಾರಿಸಿದ ಅಫೀಮು ಅನ್ನೋ ವಿಚಾರದಿಂದ ಗಟ್ಟಿಗೊಂಡಿದ್ದ ನಾನು ಹಿಂದಿನ ಧರ್ಮದಿಂದ ಬಿಟ್ಟ ಆಚಾರಗಳ ಬದಲಿಗೆ ಈ ಹೊಸ ಆಚಾರಗಳನ್ನು ಏಕ್ ಮಾಡಬೇಕು ಅನ್ನೋ ಒಂದು ವಿದ್ರೋಹ ನನ್ನಲ್ಲೇ ಹುಟ್ಟುತ್ತಾ ಇತ್ತು. ಹಾಗೆ ನೋಡಿದ್ರೆ ನಾನು ಬಂದು ಸೇರಿರೋ ಧರ್ಮದಲ್ಲಿರೋಷ್ಟು ಬಿಗಿ ಕಟ್ಟಳೆಗಳು ಬಿಟ್ಟು ಬಂದ ಆ ಧರ್ಮದಲ್ಲಿ ಇರಲಿಲ್ಲ. ನರಸಿಂಹದೇವರ ಗುಡಿಗೋ ಅಥವಾ ಕೆಂಪಮ್ಮನ ಗುಡಿಗೋ ಬೇಕಾದವರು ಬೇಕಾದಾಗ ಹೋಗಬಹುದು, ಬೇಡ ಅಂದರೆ ಬಿಟ್ಬಿಡ್ಬೋದು. 5 ಸಲದ ನಿತ್ಯದ ನಮಾಜು, ಶುಕ್ರವಾರದ ಕಟ್ಟಳೆಯ ನಮಾಜು, ರಂಜಾನಿನ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಹನಿ ನೀರನ್ನು ಕುಡಿದ ಕಟ್ಟುನಿಟ್ಟಿನ ಉಪವಾಸ, ಜಮಾತಿಯವರು ಬಂದು ಒತ್ತಾಯಿಸೋ ಶುದ್ಧ ಇಸ್ಲಾಮಿನ ತಬ್ಲೀಗ್ ಕಟ್ಟುಕಟ್ಟಳೆಗಳು, ಹಬ್ಬದ ದಿನ ಮಾಡಲೇಬೇಕಾದಂತಹ ಪ್ರಾಣಿ ಬಲಿ, ಹೀಗೆ ಯಾವುದೇ ಬಿಗಿ ಕಟ್ಟುಗಳು ಅಲ್ಲಿರಲಿಲ್ಲ. ಅಮ್ಮನ ತೇರಲ್ಲಿ ಆಡು ಅಥವಾ ಕುರಿಗಳ ಬಲಿ ಕೊಡ್ತಾ ಇದ್ರು. ಸರ್ಕಾರದ ಕಾನೂನು ಮತ್ತು ಅಪ್ಪಾಜಿಯವರ ಪ್ರಯತ್ನದಿಂದ ಪ್ರಾಣಿ ಬಲಿ ಕೂಡ ಸಂಪೂರ್ಣವಾಗಿ ನಿಂತು ಹೋಗಿತ್ತು. ತಂಬಿಟ್ಟು, ಕೋಸಂಬರಿ, ತೆಂಗಿನಕಾಯಿ, ಬಾಳೆಹಣ್ಣು, ಮೊಸರೆಗಳ ನೈವೇದ್ಯಕ್ಕೆ ಇಳೀತು. ಇದು ಕೂಡ ನರಸಿಂಹದೇವರ ಪೂಜಾ ಪದ್ಧತಿ ಥರ. ಆದರೆ ನಾನು ಬಂದು ಸೇರಿದ ಈ ಧರ್ಮದಲ್ಲಿ ಪ್ರಾಣಿ ಬಲಿ ಪಾಪ ಅಂತ ಹೇಳೋ ಧೈರ್ಯ ಕೂಡ ಯಾರಿಗೂ ಇಲ್ಲ. ಹಾಗೆ ಹೇಳಿದವನು ಬದುಕಕ್ಕೂ ಸಾಧ್ಯ ಇಲ್ಲ. ಪ್ರವಾದಿಗಳು ಮಕ್ಕಾ ಯಾತ್ರೆಗೆ ಹೋದಾಗ ಒಂಟೆಯನ್ನು ಬಲಿ ಕೊಟ್ಟಿದ್ರು. ಒಂಟೆಯನ್ನು ಬಲಿ ಕೊಡೋಕ್ಕೆ ಶಕ್ತಿ ಇಲ್ಲದೆ ಇದ್ದವರು ಯಥಾಶಕ್ತಿ ಆಡು ಅಥವಾ ಕುರಿಗಳನ್ನು ಬಲಿ ಕೊಡಬೇಕು. ಪ್ರಾಣಿ ಬಲಿ ಈ ಧರ್ಮದ ಆಚರಣೆಯ ಒಂದು ಬಿಡಿಸಲಾಗದಂತಹ ಅಂಗ. ಇನ್ನು ಮಗ ನಜೀರ್ ಹುಟ್ಟಿದ 7ನೇ ದಿವಸ 2 ಆಡುಗಳನ್ನು ಕಿಬ್ಲಾಭಿಮುಖವಾಗಿ ಮಲಗಿಸಿದ್ರು. ಇನ್ನಿ ವಜ್ಜಹ್ತು ವಜ್ ಹಿಯಲಿಲ್ಲ ದೀಫರ ರಸ್ಸಮಾವಾತಿ ವಲ್ ಅರ್ಧ ಹನೀಫನ್ ವಮಾ. ನಾನು ಏಕನಿಷ್ಠನಾಗಿ ನನ್ನ ಮುಖವನ್ನು ಭೂಮಿ ಆಕಾಶಗಳ ಸೃಷ್ಟಿಕರ್ತನಾದ ಅಲ್ಲಾಹನ ಕಡೆಗೆ ಮಾಡ್ತಾ ಇದ್ದೀನಿ. ನಾನು ಬಹು ದೇವಾರಾಧಕರಲ್ಲಿ ಸೇರಿಲ್ಲ. ಖಂಡಿತವಾಗ್ಲೂ ನನ್ನ ನಮಾಜು, ನನ್ನ ಬಲಿದಾನ, ನನ್ನ ಜೀವನ, ನನ್ನ ಮರಣ ಎಲ್ಲನೂ ಸರ್ವಲೋಕಗಳ ಪರಿಪಾಲಕನಿಗೆ ಮೀಸಲಾಗಿದೆ. ಅವನಿಗೆ ಯಾರೂ ಸಹಭಾಗಿಗಳಿಲ್ಲ. ಅದನ್ನೇ ನನಗೆ ಆಜ್ಞಾಪಿಸಲಾಗಿದೆ. ನಾನು ಆತನಿಗೆ ಪೂರ್ಣ ಶರಣಾದವನು, ಅಂದರೆ ಮುಸ್ಲಿಂ. ಓ ಅಲ್ಲ, ಇದೋ ನಿನಗಿದು ಅರ್ಪಿತ, ನೀನೇ ನೀಡಿದ್ದು ಅಂತ ಪ್ರಾರ್ಥನೆಯನ್ನು ಹೇಳಿ ಆ ನಂತರ ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್ ಅಂತ ಹರಿತವಾದ ಚೂರಿಯಿಂದ ಎರಡು ಆಡುಗಳ ಕೊರಳನ್ನು ಕೊಯ್ತಾ, ಇದನ್ನ ನೀನು ಸ್ವೀಕರಿಸು, ನಿನ್ನ ಆಪ್ತರಾದ ಮೊಹಮ್ಮದ್ರಿಂದ ಮತ್ತು ಇಬ್ರಾಹಿಂರಿಂದ ಸ್ವೀಕರಿಸಿದ ಹಾಗೆ ಇದನ್ನ ನೀನು ಸ್ವೀಕರಿಸು. ಇದರ ರಕ್ತ ಮಗುವಿನ ರಕ್ತದ, ಇದರ ಮಾಂಸ ಮಗುವಿನ ಮಾಂಸದ, ಇದರ ಕೂದಲು ಮಗುವಿನ ಕೂದಲಿನ ಮತ್ತು ಇದರ ಮೂಳೆಗಳು ಮಗುವಿನ ಮೂಳೆಗಳಿಗೆ ಪರಿಹಾರ, ನೀನು ಇದನ್ನು ಸ್ವೀಕರಿಸು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ದಿಭಾವನ್ನು ಮುಗಿಸಿರ್ತಾರೆ. ಇದೇ ಅಕೀಕದ ಮಾಂಸದಿಂದ ಬಿರಿಯಾನಿ ಮಾಡಿ ನೆರೆಹೊರೆಯವರಿಗೆ, ಸಂಬಂಧಿಕರಿಗೆ, ಸ್ನೇಹಿತರಿಗೂ ಕೂಡ ಹಂಚಿರ್ತಾರೆ. ಬಾಣಂತಿ ಕೋಣೆಯಲ್ಲಿ ಮಲಗಿದ್ದ ನನಗೆ ಎರಡು ಆಡುಗಳನ್ನು ಬಲಿ ಕೊಡಲು ಬದಲು ಎರಡು ಚಿಪ್ಪು ಅಥವಾ ಎರಡು ಗೊನೆ ಬಾಳೆಹಣ್ಣನ್ನ ದೇವರಿಗೆ ನೈವೇದ್ಯ ಮಾಡಿ ಬೆಲ್ಲ ಕಾಯಿ ತುರಿ ಹಾಕಿ ರಸಾಯನ ಮಾಡಿ ಎಲ್ಲರಿಗೂ ಹಂಚಬಹುದಿತ್ತಲ್ಲ ಅನ್ನೋ ಒಂದು ಆಲೋಚನೆ ಬರುತ್ತೆ. ನಾನು ಮಾಂಸ ತಿನ್ನೋ ಜಾತಿಯಲ್ಲಿ ಹುಟ್ಟಿದವಳು. ಗಾಂಧಿ ಪ್ರಭಾವಕ್ಕೆ ಸಿಕ್ಕಿದ ಮೇಲೆ ಅಪ್ಪ ಶುದ್ಧ ಸಸ್ಯಾಹಾರಿಯಾಗಿ ನಮ್ಮ ಮನೆಯಲ್ಲಿ ಮಾಂಸ ನಿಂತು ಹೋಯ್ತಂತೆ. ಅವ್ವನಿಗೆ ಈ ಮಾತು ಹೇಳಿ ಒಪ್ಪಿಗೆ ಪಡೆದೇ ಅವ್ರ ಮದುವೆ ಆಗಿದ್ರಂತೆ. ಆದ್ರೆ ನಾನು ನೆಂಟರಿಷ್ಟರ ಕುಲ ಬಾಂಧವರ ಮನೆಗಳಿಗೆ ಹೋದಾಗ ಅಲ್ಲೇನಾದ್ರೂ ಅಕಸ್ಮಾತ್ ಮಾಡಿದ್ರೆ ಅದನ್ನ ತಿಂತಾ ಇದ್ದೆ. ವಿಶೇಷ ದಿನಗಳಲ್ಲಿ ವಿನ ಉಳಿದಂತೆ ನಮ್ಮ ಜಾತಿಯವರು ಕೂಡ ಸಸ್ಯಾಹಾರಿಗಳೇನೆ. ಓದಕ್ಕೆ ಬೆಂಗಳೂರಿಗೆ ಬಂದ ಮೇಲೆ ಪುಣೆಯಲ್ಲಿ ಓದ್ಬೇಕಾದ್ರೆ ಸ್ನೇಹಿತರ ಜೊತೆ ಹೋಟೆಲ್ಗೆ ಹೋದ್ರೆ ನಾನ್ ವೆಜ್ ಅನ್ನೋದು ತುಂಬಾ ಸಾಧಾರಣ ತಿನಿಸಾಗಿತ್ತು. ಆದ್ರೂ ಕೂಡ ದಯಾಮಯನಾದ ದೇವರಿಗೆ ಪ್ರಾಣಿವಧೆಯ ನೈವೇದ್ಯ ಮಾಡೋ ಕಲ್ಪನೆ ಆಧ್ಯಾತ್ಮದ ಮಟ್ಟದಲ್ಲಿ ಒಂದು ರೀತಿ ಕಿರಿಕಿರಿ ಅಂತ ಅನ್ನಿಸ್ತು. ಆದ್ರೆ ಆವತ್ತಿನ ದಿವಸ ಸಂಜೆ ಪ್ರೊಫೆಸರ್ ಶಾಸ್ತ್ರಿಗಳಿಂದ ಬಂದ ಫೋನು ನನ್ನಲ್ಲಿ ಒಂದು ಪೂರ್ಣ ತಿರುವನ್ನ ಉಂಟು ಮಾಡ್ತು. ಅಮೀರ್ ನನಗೆ ಮಾರುಗಟ್ಟಲೆ ಉದ್ದವಿದ್ದ ತಂತಿಯ ಫೋನ್ ರಿಸೀವರ್ ತಂದ್ಕೊಟ್ಟ. ಏನಮ್ಮ ಲಕ್ಷ್ಮಿ, ಕಂಗ್ರ್ಯಾಚುಲೇಷನ್ಸ್, ನಿನ್ನನ್ನು ರಜಿಯಾ ಅನ್ನದೆ ಲಕ್ಷ್ಮಿ ಅಂದೆ, ಬೇಜಾರು ಮಾಡ್ಕೋಬೇಡ. ಯಾವ ಆಲೋಚನೆನೂ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ನಾಲ್ಗೆಯಿಂದ ಆ ಹೆಸರೇ ಬಂದ್ಬಿಡ್ತು. ಏಕೆಂದ್ರೆ ಬೇರೆಯವರು ನಿನ್ನನ್ನು ಎಷ್ಟು ದೂರ ಮಾಡಿದ್ರು ಕೂಡ ನನ್ನ ಮಟ್ಟಿಗೆ ನೀನು ನಮ್ಮೂರಿನ ಅದೇ ಹುಡುಗಿ ಲಕ್ಷ್ಮಿ ಅಂತ ಅಂದ್ರು. ಪ್ರೊಫೆಸರರ ಧ್ವನಿ ಕೇಳಿ ನನ್ನ ಮನಸ್ಸಿಗೆ ಹಿತ ಆಯಿತು. ಕಳೆದ ಭಾನುವಾರ ಸೆಮಿನಾರ್ನಲ್ಲಿ ಅಮೀರ್ ಸಿಕ್ಕಿದ್ದ.
ಗಂಡು ಮಗು ಆಯಿತು ಅಂತ ಅವನು ಹೇಳಿದ್ದ. ಗಂಡೋ ಹೆಣ್ಣೋ ನನ್ನ ಮಟ್ಟಿಗೆ ಅದು ಯಾವುದು ತಾರತಮ್ಯ ಅನ್ನೋದಿಲ್ಲಮ್ಮ. ನಿನಗೆ ಕಂಗ್ರಾಟ್ಸ್ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಬೆಳಗ್ಗೆನೆ ಡೆಲ್ಲಿಗೆ ಹೋಗಬೇಕಾಗಿತ್ತು, ಸಂಜೆ ವಾಪಸ್ ಬಂದೆ. ಇವತ್ತು ಬೆಳಗ್ಗೆ ಗಾಂಧಿ ಅಧ್ಯಯನ ಕೇಂದ್ರದಲ್ಲಿ ಗಾಂಧಿ ಮತ್ತು ಮಾರ್ಕ್ಸ್ ಒಂದು ತುಲನೆ ಅನ್ನೋ ಒಂದು ಅಧ್ಯಯನ ಶಿಬಿರ ಇತ್ತು, ಅದಕ್ಕೆ ಉದ್ಘಾಟನೆಗೆ ಅಂತ ಹೋಗಿದ್ದೆ. ಅಲ್ಲಿ ನಿನ್ನ ಅಪ್ಪಾಜಿ ಸಿಕ್ಕಿದ್ರು. ಗೌಡ್ರೆ, ನಿಮಗೆ ಮೊಮ್ಮಗ ಹುಟ್ಟಿದಾನಂತೆ, ಇವತ್ತಿಗೆ 7ನೇ ದಿನವಂತೆ ಅಂತ ಹೇಳಿದೆ. ಅವರು ಮಾತಾಡಲಿಲ್ಲ. ನನ್ನ ಮಾತಿನಿಂದ ಅವ್ರಿಗೆ ಹಿತ ಎನ್ನಿಸ್ಲಿಲ್ಲ ಅನ್ನೋದು ಅವ್ರ ಮುಖಭಾವದಿಂದಲೇ ಅರ್ಥ ಆಯಿತು. ನೀವಿನ್ನೂ ಧರ್ಮ ಧರ್ಮಗಳ ವ್ಯತ್ಯಾಸವನ್ನು ನಂಬ್ತೀರಾ ಗೌಡ್ರೆ? ಧರ್ಮಕ್ಕಿಂತ ಮಾನವೀಯ ಅಂತಃಕರಣ ಹೆಚ್ಚಲ್ವಾ ಅಂತ ನಾನಂದೆ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ? ನಾರಾಯಣ, ಇಲ್ಲಿದ ಅಲ್ಲಿಗೆ ಅಲ್ಲಿದ ಇಲ್ಲಿಗೆ ಹೇಳೋದು ನಾರದ ಮುನಿ ಕೆಲಸ, ಅದನ್ನು ಬಿಟ್ಟು ಬಿಡು, ಇದನ್ನು ಹೇಳು ಅಂತ ನಾನು ನಿನ್ನನ್ನು ಕೇಳಿದ್ನೇನೋ ಅಂದರು. ನನಗೆ ಅವ್ರ ಮೇಲೆ ಸಿಟ್ಟಿಲ್ಲ. ನನ್ನ ತಂದೆಯ ಸ್ನೇಹಿತರವರು, ಅವರ ಸಮವಯಸ್ಸಿನವರು. ಆದರೆ ಧರ್ಮ ಅನ್ನೋದು ಹೇಗೆ ತನ್ನ ಕರಳು ಕುಡಿಯ ನಡುವೆನೆ ಗೋಡೆ ಎಬ್ಬಿಸುತ್ತೆ ಅನ್ನೋದು ನಾವು ಗಮನಿಸಬೇಕಾದ ಅಂಶ. ಅದಕ್ಕೆ ನಾನು ಪ್ರತಿಪಾದಿಸ್ತಾ ಇರೋದು, ಧರ್ಮ ಹೋಗೋ ತನಕ ಮಾನವೀಯತೆ ಉಳಿಯೋಲ್ಲ. ಅದಿರಲಿ, ನಿನ್ನ ಕೈಲಿ ವಿರಾಮವಾಗಿ ಮಾತಾಡಿ ತುಂಬ ದಿನವಾಯಿತು, ಬಾಣಂತನ ಎಲ್ಲ ಮುಗಿಸ್ಕೊಮ್ಮ, ಒಂದಿನ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಆವತ್ತಿನಿಂದ ನನಗೆ ಅಪ್ಪಾಜಿ ಮೇಲೆ ಇನ್ನಷ್ಟು ಕಠಿಣವಾದ ಮನಸ್ಸು ಹುಟ್ಕೊಂತು, ಧರ್ಮದ ಮೇಲೆ ದ್ವೇಷನೂ ಹುಟ್ಕೊಂತು ಅಂತ ನೆನಪಾದಾಗ ಅಲೆಗಳ ಸಪ್ಪಳ ಸ್ವಲ್ಪ ಶಾಂತ ಆಗಿದ್ದು ಗಮನಕ್ಕೆ ಬಂತು. ದ್ವೇಷ ಅನ್ನೋದು ಹುಟ್ಟಿದ್ದು ಬಿಟ್ಟು ಬಂದ ಧರ್ಮದ ಮೇಲೆ, ಅಂತರಂಗದಿಂದ ಅಲ್ಲದೆ ಇದ್ರೂ ಸಾಮಾಜಿಕವಾಗಿ ಸ್ವೀಕರಿಸಿದ ಧರ್ಮದ ಮೇಲಲ್ಲ. ಅಹಿಂಸೆಗೆ ವಿರೋಧ ಅಂತ ಹೇಳ್ಬಿಟ್ಟು ಮಾಂಸಾಹಾರವನ್ನು ತ್ಯಜಿಸಿ ಶುದ್ಧ ಸಸ್ಯಾಹಾರಿ ಆಗಿರೋ ಅಪ್ಪಾಜಿಗೆ ಮಾನವೀಯ ಅಂತಃಕರಣ ಬತ್ತಿ ಹೋಗಿದ್ಯಾ? ಇದನ್ನೆಂಥ ಕೆಟ್ಟ ಧರ್ಮ ಅಂತ ನನಗೆ ಅನ್ನಿಸ್ತು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.